ಹತ್ತೊಂಬತ್ತನೇ ಶತಮಾನದ ಸಮಯ. ರಷ್ಯಾದ ಮಾಸ್ಕೋದಲ್ಲಿ ಸ್ನೋಫಾಲ್ ಆಗ್ತಾ ಇದೆ. ಮಂಜಿನ ಮಳೆಯನ್ನ ಸೀಳಿ ಉಗಿ ಬಂಡಿಯೊಂದು ಬರುತ್ತೆ. ಆ ಟ್ರೈನ್ನಿಂದ ಬ್ಯೂಟಿಫುಲ್ ಆನಾ ಕೆಳಗಿಳಿತಾಳೆ. ಅದೇ ಟ್ರೈನ್ನ ಇನ್ನೊಂದು ಬೋಗಿಯಿಂದ stylish handsome Russian officer Vronsky ಕೂಡ ಇಳೀತಾನೆ. ಇಬ್ರು ಅಪರಿಚಿತರಲ್ಲ, ಆದ್ರೆ ತೀರಾ ಪರಿಚಿತರೂ ಅಲ್ಲ. ಒಂದೇ ಊರ್ನೋರು, ಹಾಗಾಗಿ ಎಂದೋ ಹಿಂದೊಮ್ಮೆ ನೋಡಿದ್ರೇನೋ ಅಷ್ಟೇ. ಈ ಅಕಸ್ಮಾತ್ ಭೇಟಿ ಭೇಟಿಗಷ್ಟೇ ಸೀಮಿತವಾಗದೆ ಆನಾ ಬಾಳಲ್ಲಿ ಬಹಳ ದೊಡ್ಡ ಬಿರುಗಾಳಿಯನ್ನೇ ಬೀಸತ್ತೆ. ಆನಾ ಸಿಂಗಲ್ ಯುವತಿ ಆಗಿದ್ದಿದ್ರೆ ಮೀಟ್ ಆದ್ರು, ಲವ್ ಆಯ್ತು, ಇಬ್ರು ಮದುವೆ ಆದ್ರು and they happily lived ever after ಅಂತ ಕಥೆನ ಮುಗಿಸ್ಬೋದಿತ್ತು. ಬಟ್ ಇದೊಂದು ಕಾಂಪ್ಲಿಕೇಟೆಡ್ LoveStory. ಕಾರಣ, ಆನಾ ಈಗಾಗ್ಲೇ ಮದುವೆ ಆಗಿರೋಳು. ಇದು ಇತಿಹಾಸದಲ್ಲಿ ದಾಖಲಾದ LoveStory ಅಲ್ಲ, ಬದಲಾಗಿ ಜಗತ್ತಿನ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾದ ರಷ್ಯಾದ ಲಿಯೋ ಟಾಲ್ಸ್ಟಾಯ್ ಬರೆದ Anna Karenina ಅನ್ನೋ ಕಾದಂಬರಿಯ ಸಾರ. ಕಥಾನಾಯಕಿಯ ಹೆಸರನ್ನೇ ಹೊತ್ತಿರೋ ಈ ಕಾದಂಬರಿಯನ್ನ ಲಿಯೋ ಟಾಲ್ಸ್ಟಾಯಿಯವರು ಬರೆದಿರೋದು ಸಾವಿರದ ಎಂಟುನೂರ ಎಪ್ಪತ್ತರ ದಶಕದಲ್ಲಿ. ಮಾಸ್ಕೋದ ಗವರ್ಮೆಂಟ್ ಅಫಿಷಿಯಲ್ ಅಲೆಕ್ಸಿ ಆಂಡ್ರೋವಿಚ್ ಕರೆನಿನ್ ಅನ್ನೋರ ಮಡದಿ Anna Karenina. ಆತನಿಗಿಂತ ವಯಸ್ಸಲ್ಲಿ ತುಂಬಾ ಚಿಕ್ಕವಳು. ಸಮಾಜದಲ್ಲಿ ಗೌರವ, ಸ್ಟೇಟಸ್ ಎಲ್ಲ ಇತ್ತು. ಆದ್ರೆ ಮನೆ ಒಳಗೆ ಅವಳಿಗಿದ್ದಿದ್ದು ಕೇವಲ ಖಾಲಿತನ, ಒಂಟಿತನ. ರೈಲ್ವೆ ಸ್ಟೇಷನ್ನಲ್ಲಿ ಅಕಸ್ಮಾತ್ ಭೇಟಿಯಾದ್ಮೇಲೆ ಪಾರ್ಟಿಯೊಂದರಲ್ಲಿ ಇದೇ ಆನಾ ಮತ್ತೆ ರಾನ್ಸ್ಕಿ ಮತ್ತೆ ಭೇಟಿಯಾಗ್ತಾರೆ. ಸುಂದರವಾದ ಸಿಲ್ಕ್ ಗೌನ್ ತೊಟ್ಟ ಆನಾ ಅಲ್ಲಿರೋ ಎಲ್ಲರಿಗಿಂತ ಆಕರ್ಷಕವಾಗಿ ರಾನ್ಸ್ಕಿ ಕಣ್ಣಿಗೆ ಕಾಣಿಸ್ಕೋತಾಳೆ. ಆನಾ ತನ್ನನ್ನ ಎಷ್ಟೇ ತಡ್ಕೊಂಡ್ರೂ ಅವಳು ಕೂಡ ರಾನ್ಸ್ಕಿಯ ಚಾರ್ಮ್ನಿಂದ ಆಕರ್ಷಿತಳಾಗ್ತಾಳೆ. ಆ ಗ್ರ್ಯಾಂಡ್ ಬಾಲ್ ರೂಮ್ನಲ್ಲಿ ಹ್ಯಾಂಡ್ಸಮ್ ರಾನ್ಸ್ಕಿ ಮತ್ತೆ ಬ್ಯೂಟಿಫುಲ್ ಆನಾ ಜೊತೇಲೇ ಹೆಜ್ಜೆ ಹಾಕ್ತಾರೆ. ತಮ್ಮಿಬ್ಬರ ಮಧ್ಯೆ ಹೇಳಿಕೊಳ್ಳದೆ ಉಂಟಾದ ಕನೆಕ್ಷನ್ನ ಇಬ್ರು ಫೀಲ್ ಮಾಡ್ತಾರೆ. ಮಡದಿಯಾಗಿ, ತಾಯಿಯಾಗಿ ತನಗೆ ಜವಾಬ್ದಾರಿಗಳಿವೆ, ಹೀಗೆಲ್ಲ ಇನ್ನೊಬ್ಬ ಗಂಡಸಿನ ಮೇಲೆ ತನಗ್ ಮೂಡ್ತಾ ಇರೋ ಭಾವನೆ ಸರಿನಾ ಅನ್ನೋ ಪ್ರಶ್ನೆ ಆನಾಳನ್ನ ಕಾಡೋದಿಲ್ಲ ಅಂತಲ್ಲ. ಆದ್ರೆ ರಾನ್ಸ್ಕಿಯ ಸೆಳೆತನೂ ಅಷ್ಟೇ ಗಾಢವಾಗಿದೆ. ಬದ್ಧತೆ ಮತ್ತೆ ಸಹಜವಾಗಿ ಮೂಡಿರೋ ಪ್ರೇಮ ಈ ಎರಡೂ ಕೂಡ ಆನಾಳ ಮನ್ಸಲ್ಲಿ ದ್ವಂದ್ವ ಉಂಟು ಮಾಡತ್ತೆ. ಟೌನ್ ಪಾರ್ಟಿಗಳಲ್ಲಿ, ಕುದುರೆ ರೇಸ್ಗಳಲ್ಲಿ, ಯಾವೆಲ್ಲ ಸೋಷಿಯಲ್ ಗ್ಯಾದರಿಂಗ್ನಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಆನಾ ಮತ್ತೆ ರಾನ್ಸ್ಕಿ ಮೀಟ್ ಆಗೋದು, ಜೊತೆಯಾಗಿ ಕಾಲ ಕಳೆಯೋದು ಮುಂದುವರಿತಾ ಇಬ್ಬರ ಬಗ್ಗೆ ರೂಮರ್ಸ್ ಸ್ಪ್ರೆಡ್ ಆಗತ್ತೆ. ಜನ ಮಾತಾಡೋಕೆ ಶುರು ಮಾಡಿದ್ಮೇಲೆ ವಿಷಯ ಆನಾಳ ಪತಿಗೂ ತಲುಪತ್ತೆ. ಶಿಷ್ಟ ಸಮಾಜದ ಕಣ್ಣಲ್ಲಿ, ತನ್ನ ಪತಿಯ ಕಣ್ಣಲ್ಲಿ ಆನಾ ಈಗ ತಪ್ಪಿತಸ್ಥೆ. ಆಕೆಯ ಮನ್ಸಲ್ಲಿ ಸಹಜವಾಗಿ ಮೂಡಿದ ಪ್ರೀತಿ ತಪ್ಪಾ, ಪ್ರೀತಿ ಸರಿಯೋ ತಪ್ಪೋ ಅನ್ನೋ ಚರ್ಚೆ ಇಲ್ಲಿ ಬರ್ಲೇ ಇಲ್ಲ. ಆದ್ರೆ ವಿವಾಹಿತೆಯಾಗಿ ಇನ್ನೊಬ್ಬ ವ್ಯಕ್ತಿ ಜೊತೆಗಿನ ಸ್ನೇಹನ ತಪ್ಪು ಅಂತಾನೆ ಅಂದಿನ ಶಿಷ್ಟ ರಷ್ಯನ್ ಸಮಾಜ ಹೇಳ್ತು.
ಸಮಾಜ ಏನೇ ಹೇಳಲಿ ತಾನು ನಿನ್ ಜೊತೆಗಿರ್ತೀನಿ ಅಂತ ಆನಾಳ ಪ್ರೇಮಿ ರಾನ್ಸ್ಕಿ ಭರವಸೆ ಕೊಡ್ತಾನೆ. ಜೊತೆಯಾಗಿ ಬದುಕೋಣ ಅಂತಾನೆ. ಆದ್ರೆ ತನ್ನ ಪತಿಯಿಂದ ಡಿವೋರ್ಸ್ ಪಡೆಯೋದು ಆನಾಗೆ ಅಸಾಧ್ಯವಾಗತ್ತೆ. ಸಮಾಜದ ಮುಂದೆ ತನ್ನ ರೆಪ್ಯುಟೇಷನ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಆತ ಡಿವೋರ್ಸ್ ಕೊಡೋದಕ್ಕೆ ಒಪ್ಪೋದೇ ಇಲ್ಲ. ಮುಖ್ಯವಾಗಿ ಡಿವೋರ್ಸ್ ಅನ್ನೋ ಪ್ರಾಕ್ಟೀಸ್ ಅತ್ಯಂತ ವಿರಳವಾಗಿದ್ದ ಕಾಲ ಅದು. ಕಾನೂನಾತ್ಮಕವಾಗಿಯೂ ಅದನ್ನ ಪಡೆಯೋದು ತುಂಬಾ ಕಷ್ಟ ಇತ್ತು. ಹಾಗಾಗಿ ಪತಿಯಿಂದ ಡಿವೋರ್ಸ್ ಪಡೆಯದೆ ಆನಾ ರಾನ್ಸ್ಕಿ ಜೊತೆ ಹೊಸ ಬದುಕನ್ನ ಶುರು ಮಾಡ್ತಾಳೆ. ಅನ್ಫಾರ್ಚುನೇಟ್ಲಿ ಆನಾ ರಾನ್ಸ್ಕಿ ಜೊತೆ ಹೋಗ್ಬೇಕಾದ್ರೆ ಅವಳ ಗಂಡು ಮಗ ಸೆರಿಯೋಜಾನ ಅವಳ ಪತಿ ಹತ್ರನೇ ಬಿಟ್ಟು ಹೋಗ್ಬೇಕಾಯ್ತು. ಈ ನಿರ್ಧಾರ, ಮಗನನ್ನ ಬಿಟ್ಟು ಹೋಗೋ ಮೊಮೆಂಟ್ ಅವಳಿಗೆಷ್ಟು ಕಷ್ಟ ಆಯ್ತೋ ಏನೋ. ಹೊಸ ಜೀವನದಲ್ಲಿ ಆನಾ ಮತ್ತೆ ರಾನ್ಸ್ಕಿ ಎಷ್ಟೇ ಆನಂದವಾಗಿದ್ರೂ ತನ್ನ ಮಗ ಸೆರಿಯೋಜಾನ ಆನಾ ತುಂಬಾ ಮಿಸ್ ಮಾಡ್ಕೋತಾಳೆ. ಆದ್ರೆ ಅವನನ್ನ ನೋಡೋ ಅವಕಾಶನ ಕೂಡ ಪತಿ ಅಲೆಕ್ಸಿ ಅವಳಿಗೆ ಕೊಡೋದಿಲ್ಲ. ಪಾಪ ಅಲ್ವಾ ಆನಾ? ಒಂದಷ್ಟು ಖುಷಿ, ಮಗನನ್ನ ಬಿಟ್ಟು ಬಂದಿರೋ ಪಾಪ ಪ್ರಜ್ಞೆ, ಅಲ್ಲಲ್ಲಿ ಎದುರಾಗೋ ಮುಜುಗರಗಳ ಜೊತೆ ಕಾಲ ಮುಂದಕ್ಕೆ ಹೋಗುತ್ತೆ. ಜೊತೆಯಾಗೇ ಇದ್ರೂ ಆನಾ ಮತ್ತೆ ರಾನ್ಸ್ಕಿ ಕಾನೂನಿನ ಪ್ರಕಾರ ದಂಪತಿಗಳು ಅನ್ನಿಸ್ಕೊಳ್ಳೋದಿಲ್ಲ. ಆದ್ರೆ ಜೊತೆಯಾಗಿ ಬದುಕ್ತಾ ಇದ್ದಾರೆ. ರಾನ್ಸ್ಕಿಯಿಂದ ಆನಾಗೆ ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಹುಟ್ಟುತ್ತೆ. ಆನಿ ಅಂತ ಇದಕ್ಕೆ ಹೆಸರಿಡ್ತಾರೆ. ಅದು ತಾನೇ ಹೆತ್ತ ಮಗು ಆದ್ರೂ ಆನಾಗೆ ತನ್ನ ಮೊದಲ ಮಗ ಸೆರಿಯೋಜಾ ಮೇಲೆ ತುಂಬಾ ಮಮತೆ. ಒಂದಿನ ತನ್ನ ಹಳೆ ಮನೆಯ ಹಳೆ ಸಹಾಯಕಿಯರ ಬಳಿ ವಿಚಾರಿಸಿ ಪತಿ ಅಲೆಕ್ಸಿ ಇಲ್ಲದ ಸಮಯ ನೋಡ್ಕೊಂಡು ತನ್ನ ಮಗನನ್ನ ನೋಡ್ಕೊಂಡ್ ಬರ್ತಾಳೆ. ವಿಪರ್ಯಾಸ ಅಲ್ವಾ? ಮೊದಲು ಅದೇ ಮನೆಯಿಂದ ತನ್ನ ಪತಿ ಇಲ್ಲದ ಸಮಯದಲ್ಲಿ ಪ್ರೇಮಿಯನ್ನ ನೋಡೋದಕ್ಕೆ ಬರ್ತಾ ಇದ್ಲು. ಈಗ ಅದೇ ಪತಿ ಇಲ್ಲದ ಸಮಯ ನೋಡ್ಕೊಂಡು ತನ್ನ ಅದೇ ಹಳೆ ಮನೆಗೆ ಮಗನನ್ನ ನೋಡಕ್ ಹೋಗ್ತಾ ಇದ್ದಾಳೆ. ಹೆಣ್ಣಿನ ಎದೆಯಲ್ಲಿ ಮೂಡೋ ಪ್ರೇಮ ಮತ್ತೆ ಮಮಕಾರ ಎರಡನ್ನೂ ಟಾಲ್ಸ್ಟಾಯ್ ಇಲ್ಲಿ ಹೇಳಿರೋ ರೀತಿಗೆ ಆನಾ ಪಾತ್ರದ ಮೇಲೆ ಅನುಕಂಪ ಮೂಡುತ್ತೆ ಅಲ್ವಾ? ಮಗನನ್ನ ನೋಡಿದ್ದೇ ಮತ್ತೆ ತನ್ನ ಹಾಗೂ ರಾನ್ಸ್ಕಿಯ ಬದುಕಿಗೆ ಮರಳಿ ಬರ್ತಾಳೆ. ದಿನ ಕಳೀತಾ ಪ್ರಸ್ತುತ ಬದುಕಲ್ಲೂ ಅತಂತ್ರ ಭಾವನೆ ಕಾಡೋಕ್ ಶುರುವಾಗತ್ತೆ. ಯಾಕಂದ್ರೆ ಸಮಾಜದ ಕಣ್ಣಲ್ಲಿ ಅವಳು ರಾನ್ಸ್ಕಿಯ ವೈಫ್ ಅನ್ನಿಸ್ಕೊಳ್ಳಲ್ಲ, ಬಟ್ ಮಿಸ್ಟ್ರೆಸ್ ಅನ್ನಿಸ್ಕೊತಾಳೆ. ಅಭದ್ರತೆಯ ಭಾವನೆ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಆಗುತ್ತಾ ಹೋಗುತ್ತೆ. ರಾನ್ಸ್ಕಿ ತನ್ನ ವೃತ್ತಿಯಲ್ಲಿ ಬ್ಯುಸಿ ಆಗ್ತಾ ಆನಾಳ ಭಾವನಾತ್ಮಕ ಒತ್ತಡಗಳಿಗೆಲ್ಲ ಸ್ಪಂದಿಸೋದ್ರಲ್ಲಿ ಸೋಲ್ತಾನೆ. ಆನಾಳ ಮನಸ್ಸಿನ ಒಳಗೆ ಸಣ್ಣದಾಗಿ ಕೊರಿತಾ ಇದ್ದ ಪಾಪ ಪ್ರಜ್ಞೆ ಈಗ ದೊಡ್ಡದಾಗತ್ತೆ. ರಾನ್ಸ್ಕಿ ಹಾಗೂ ತನ್ನ ನಡುವೆ ಆರಂಭದಲ್ಲಿದ್ದ ಅದೇ ಪ್ರೇಮ ಈಗಿಲ್ಲ ಅನ್ಸೋಕ್ ಶುರುವಾಗತ್ತೆ. ರಾನ್ಸ್ಕಿಗೆ ಇನ್ನೊಂದು ಹೆಣ್ಣಿನ ಮೇಲೆ ಒಲವಿರೋ ಹಿಂಟ್ಸ್ ಕಾಣೋಕ್ ಶುರುವಾಗತ್ತೆ. ಆನಾ ಕುಗ್ಗಿ ಹೋಗ್ತಾಳೆ. ತನ್ನ ಇದುವರೆಗಿನ ಬದುಕು ಮೀನಿಂಗ್ಲೆಸ್ ಅನ್ನೋ ಫೀಲಿಂಗ್ ಬರುತ್ತೆ. ಮುಂದಿನ ದಿನಗಳ ಬಗ್ಗೆ ಯೋಚಿಸಿದ್ರೆ ಕೇವಲ ಡಾರ್ಕ್ನೆಸ್ ಕಾಣುತ್ತೆ. ಒತ್ತರಿಸಿ ಬರೋ ಈ ಭಾವನೆಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಗೊತ್ತಾಗದೆ ಚಲಿಸ್ತಾ ಇರೋ ಟ್ರೈನ್ ಮಧ್ಯೆ ಬಂದು ತನ್ನ ಪ್ರಾಣ ಕಳ್ಕೋತಾಳೆ.
ಲಿಯೋ ಟಾಲ್ಸ್ಟಾಯ್ ಬರೆದ ಆನಾಳ ಪ್ರೇಮ ಕಥೆ ದುರಂತವಾಗಿ ಅಂತ್ಯವಾಗತ್ತೆ. ಈ ಟ್ರಾಜಿಕ್ LoveStory ನಿಮಗ್ ಹೇಗನ್ನಿಸ್ತು ಅನ್ನೋದನ್ನ ತಿಳಿಸಿ. ಜಗತ್ತಿನ ಇತರ ಪ್ರೇಮ ಕಥೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ taleswithrashmi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.